ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ರೀ ಮಾರ್ಕೆಟ್ ಎನಾಲಿಸಿಸ್ನ ಮಾಡೋಣ. ಪ್ರೀ ಮಾರ್ಕೆಟ್ ಎನಾಲಿಸಿಸ್ನ ಮಾಡೋಕ್ಕಿಂತ ಮುಂಚೆ ಮಾರ್ಕೆಟ್ನಲ್ಲಿ ಏನೆಲ್ಲ ಆಗಿದೆ, ಫ್ರೈಡೇ ಮಾರ್ಕೆಟ್ನಲ್ಲಿ ಏನೆಲ್ಲ ಆ್ಯಕ್ಟಿವಿಟಿನ ಮಾಡ್ಕೊಂಡು ಕೆಳಗಡೆ ತೊಗೊಂಬಂದಿದ್ದಾರೆ ಅಂತೇಳಿ ತಿಳ್ಕೊಳ್ಳೋಣ, ಓಕೆನಾ? ಪ್ರೈಸ್ ಯಾವ ರೀತಿ ಸ್ಟ್ರಾಂಗ್ ಆಗಿ ಸೆಲ್ಲಿಂಗ್ನ ಕ್ರಿಯೇಟ್ ಮಾಡ್ಕೊಂಡಾರ ಅಂತೇಳಿ ನಿಮಗೆ ಆರ್ಡರ್ ಫ್ಲೋದಲ್ಲಿ ತೋರಿಸ್ತೇನೆ, ಯಾವ ರೀತಿ ಸೆಲ್ಲಿಂಗ್ನ ಕ್ರಿಯೇಟ್ ಮಾಡ್ಕೊಂಡಾರ ಅಂತೇಳಿ, ಓಕೆನಾ? ಸೊ ಇಲ್ಲಿ ಅಬ್ಸರ್ವ್ ಮಾಡಿ, ಈ ಕ್ಯಾಂಡಲ್ದಲ್ಲಿ ಪ್ರೈಸ್ ಏನಾಗಿದೆ ಅಂದರೆ ಸ್ಟ್ರಾಂಗ್ ಆಗಿ ಏನು ಮಾಡಿದ್ದಾರೆ ಅಂದರೆ ಸೆಲ್ಲಿಂಗ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಓಕೆನಾ? ಸ್ಟ್ರಾಂಗ್ ಆಗಿ ಸೆಲ್ಲಿಂಗ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಅಬ್ಸರ್ವ್ ಮಾಡಿ, ಈ ಕ್ಯಾಂಡಲ್ದಲ್ಲಿ ನೋಡಿ, ಫಸ್ಟ್ ಕ್ಯಾಂಡಲ್ದಲ್ಲಿ ಏನಾಗಿದ್ದಾರೆ ಅಂದರೆ ಬಯರ್ಸ್ ಬಂದಿದ್ದಾರೆ, ಓಕೆನಾ? ಈ ಬಯರ್ಸ್ ಬಂದಿದ್ದಾರೆ, ಅಗ್ರೆಸಿವ್ ಬಯರ್ಸ್ ಬಂದಿದ್ದಾರೆ. ಅವ್ರನ್ನ ಟ್ರ್ಯಾಪ್ ಮಾಡಿ ಸೆಲ್ಲರ್ಸ್ ಏನು ಮಾಡಿದ್ದಾರೆ ಅಂದ್ರೆ ಅದೇ ಪಾಯಿಂಟಲ್ಲಿ ಏನು ಮಾಡಿದ್ದಾರೆ ಅಂದರೆ ಸೆಲ್ಲರ್ಸ್ ಎಲ್ಲ ಎಂಟ್ರಿ ಕೊಟ್ಟಿದ್ದಾರೆ, ಓಕೆನಾ? ಕ್ವಾಟ್ ಟು ಡೆಲ್ಟಾ ಏನಾಗಿದೆ ಅಂದರೆ ಸೆಲ್ಲಿಂಗ್ ಸೆಟ್ ಕನ್ಫರ್ಮೇಷನ್ ಕೊಟ್ಟಿದೆ, ಓಕೆನಾ? ಆಮೇಲೆ ಅದ್ರ ನೆಕ್ಸ್ಟ್ ಕ್ಯಾಂಡಲ್ ಏನಾಗಿದೆ, ಸ್ಟ್ರಾಂಗ್ ಆಗಿ ಒಂದು ಮತ್ತೊಂದು ಸೆಲ್ಲಿಂಗ್ ಕ್ಯಾಂಡಲ್ ಬಂದಿದೆ, ಓಕೆನಾ? ಇಲ್ಲಿ ಅಗ್ರೆಸಿವ್ ಸೆಲ್ಲರ್ಸ್ ಬಂದಿದ್ದಾರೆ, ಇಲ್ಲಿ ಕೂಡ ಬೈಯರ್ ಟ್ರ್ಯಾಪ್ನ ಮಾಡಿದ್ದಾರೆ. ಅದೇ ರೀತಿ ಥರ್ಡ್ ಕ್ಯಾಂಡಲ್ ಕೂಡ ಇಲ್ಲಿ ಕೂಡ ಸ್ಟ್ರಾಂಗ್ ಆಗಿ ಸೆಲ್ಲರ್ಸ್ ಬಂದಿದ್ದಾರೆ, ಓಕೆನಾ? ಈ ತರ ಒಂದು ಮೂರು ಕ್ಯಾಂಡಲ್ ಸ್ಟ್ರಾಂಗ್ ಆಗಿ ಸೆಲ್ಲಿಂಗ್ ಕ್ಯಾಂಡಲ್ ಬಂದ್ಮೇಲೆ ನಾವು ಏನ್ ಮಾಡ್ತಾ ಇದ್ವಿ, ಒಂದೊಂದು ಪುಲ್ ಬ್ಯಾಕ್ಗೋಸ್ಕರ ವೇಟ್ ಮಾಡ್ತಾ ಇದ್ವಿ, ಓಕೆನಾ? ಇದೊಂದು ಪುಲ್ ಬ್ಯಾಕ್ ಬಂದಿದ್ರೆ ನಾವು ಏನ್ ಮಾಡ್ತಾ ಇದ್ರು, ಸೆಲ್ಲಿಂಗ್ನ ಹೋಗ್ತಾ ಇದ್ವಿ. ಬಟ್ ಏನಾಗಿತ್ತು, ಮಾರ್ಕೆಟ್ನಲ್ಲಿ ಪುಲ್ ಬ್ಯಾಕ್ ಬರಲಿಲ್ಲ, ಓಕೆನಾ? ಪುಲ್ ಬ್ಯಾಕ್ ಬರಲಿಲ್ಲ. ಪ್ರೈಸ್ ಏನಾಯಿತು, ಅದೇ ಪಾಯಿಂಟಿಂದ ಬೈಯರ್ಸ್ನ ಇಲ್ಲೇ ಬೈಯರ್ಸ್ ಬಂದಿದ್ರು ಕೂಡ ಅವ್ರನ್ನೂ ಅಲ್ಲಿ ಅದೇ ಪಾಯಿಂಟಲ್ಲಿ ಟ್ರ್ಯಾಪ್ ಮಾಡಿ ಸ್ಟ್ರಾಂಗ್ ಒಂದು ಸೆಲ್ಲಿಂಗ್ನ ಮಾಡಿದ್ದಾರೆ ಮಾರ್ಕೆಟ್ನಲ್ಲಿ, ಓಕೆ. ಸೊ ಇದೆಲ್ಲ ಮಾರ್ಕೆಟ್ನಲ್ಲಿ ತುಂಬ ನಡೀತಾ ಇರುತ್ತೆ, ಓಕೆನಾ? ಸೊ ಇದಾದಮೇಲೆ ನೆಕ್ಸ್ಟ್ ಮಾರ್ಕೆಟ್ ನಮಗೆ ಪುಲ್ ಬ್ಯಾಕ್ ಬರಲಿಲ್ಲ, ಮಸ್ತ್ ಬಾಟಮಲ್ಲಿ ಪ್ರೈಸ್ ಏನಾಗಿತ್ತು, ಸ್ಟ್ರಾಂಗ್ ಆಗಿ ಸೆಲ್ಲಿಂಗ್ ಬಂದು ಈ ಪಾಯಿಂಟಲ್ಲಿ ಹೋಲ್ಡ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಅಬ್ಸರ್ವ್ ಮಾಡಿ, ಪಾಯಿಂಟ್ ಅಲ್ಲಿ ಬೈಯರ್ಸ್ ಅಗ್ರೆಸಿವ್ ಆಗಿ ಬಂದಿದ್ರು, ಓಕೆನಾ? ಬೈಯರ್ಸ್ ಬಂದ್ಮೇಲೆ ಪ್ರೈಸ್ ಒಂದು ಮೂವ್ಮೆಂಟ್ ಕೊಡ್ತು, ಓಕೆನಾ? ಈ ಮೂವ್ಮೆಂಟ್ ಕೊಟ್ಟ ಮೇಲೆ ಅಗೇನ್ ಪ್ರೈಸ್ ಪುಲ್ ಬ್ಯಾಕ್ ಬಂದ್ಮೇಲೆ ನೆಕ್ಸ್ಟ್ ಬೈಯರ್ಸ್ ಪುಷ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು, ಬಟ್ ಆಗಲಿಲ್ಲ. ಯಾಕಂದ್ರೆ ಸೆಲ್ಲರ್ ಸ್ಟ್ರಾಂಗ್ ಇರೋದ್ರಿಂದ ಪ್ರೈಸ್ ಏನಾಗಿದೆ, ಹೋಲ್ಡ್ ಆಗಿ ಪ್ರೈಸ್ ಬಾಟಮ್ ಅಲ್ಲಿ ಈ ತರ ಒಂದು ಸೈಡ್ ವೇಸ್ ಆಕ್ಟಿವಿಟಿಗೆ ಹೋಯಿತು, ಓಕೆನಾ? ಇಲ್ಲಿ ಬಾಟಮ್ ಅಲ್ಲಿ ಬೈಯರ್ಸ್ ಕೂಡ SL Hunt ಆಗಿರ್ಲಿಲ್ಲ, ಓಕೆನಾ? SL Hunt ಆಗಿರ್ಲಿಲ್ಲ. ಪ್ರೈಸ್ ಏನಾಗಿತ್ತು, ಫುಲ್ ಡೇ ಹೋಲ್ಡ್ ಮಾಡಿದ್ರು. ಆಮೇಲೆ ಒಂದು ಲೆವೆಲ್ನ, ಈ ಲೆವೆಲ್ನ ಬ್ರೇಕ್ ಆಗುತ್ತೆ, ಓಕೆನಾ? ಈ ಲೆವೆಲ್ನ ಬ್ರೇಕ್ ಆದ್ಗಳೇನೆ ನೆಕ್ಸ್ಟ್ ಅಗೇನ್ ಏನ್ ಮಾಡ್ತಾರೆ ಅಂದ್ರೆ ಸೆಲ್ಲರ್ಸ್ ಎಂಟ್ರಿ ಕೊಡ್ತಾರೆ, ಓಕೆನಾ? ಬೈಯರ್ನ ನೋಡಿ ಸೆಲ್ಲರ್ಸ್ ಎಂಟ್ರಿ ಕೊಡ್ತಾರೆ. ಅವಾಗೆ ಮಾರ್ಕೆಟ್ನಲ್ಲಿ ಟ್ರ್ಯಾಪ್ ಮಾಡಿ ಪ್ರೈಸ್ ಮತ್ತೆ ಅಗೇನ್ ಸೆಲ್ಲಿಂಗ್ನ ಕ್ರಿಯೇಟ್ ಮಾಡಿ ಮಾರ್ಕೆಟ್ನಲ್ಲಿ ಬೈಯರ್ನ ಲಿಕ್ವಿಡಿಟಿನ ಹಂಟ್ ಮಾಡಿ ಏನ್ ಮಾಡ್ತಾರೆ, ಮಾರ್ಕೆಟನ್ನು ಕ್ಲೋಸ್ ಮಾಡ್ತಾರೆ, ಓಕೆನಾ? ಸೊ ಇದು ನಿನ್ನೆ ಆಗಿರುವಂತ ಮಾರ್ಕೆಟ್ನಲ್ಲಿ ಘಟನೆ, ಓಕೆನಾ? ಇಲ್ಲಿ ನೋಡಿ, ಅಬ್ಸರ್ವ್ ಮಾಡಿ, ಇವತ್ತಿನ ಟ್ರೇಡ್ನ ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡಿಂಗ್ನ ಸೆಟಪ್ ಮಾಡ್ಕೋಬೇಕು, ಓಕೆನಾ? ಸಿಂಪಲ್ ಇರುತ್ತೆ, ಓಕೆ. ಸೊ ಅಬ್ಸರ್ವ್ ಮಾಡಿ, ಪ್ರೈಸ್ ಏನಾಗುತ್ತೆ, ಒಂದು ಈ ಥರ ಒಂದು ಮೊಮೆಂಟಮ್ ಕೊಡುತ್ತೆ, ಓಕೆನಾ? ಈ ಥರ ಒಂದು ಸ್ಟ್ರಾಂಗ್ ಮೊಮೆಂಟಮ್ ಕೊಡುತ್ತೆ, ಓಕೆ. ಸೊ ಈ ಥರ ಒಂದು ಸ್ಟ್ರಾಂಗ್ ಮೊಮೆಂಟಮ್ ಕೊಟ್ಟ ಮೇಲೆ, ಓಕೆನಾ, ಇಲ್ಲಿ ನಾವು ನೋಡಬೇಕಾಗಿದ್ದು ಈ ಡಿಮ್ಯಾಂಡ್ ಝೋನಲ್ಲಿ ಏನೆಲ್ಲ ಏನು ಆಕ್ಟಿವಿಟಿ ಆಗುತ್ತೆ ಅಂತೇಳಿ ನೋಡಬೇಕಾಗುತ್ತೆ, ಓಕೆ. ಸೊ ಯಾವ ರೀತಿ ಅಂದರೆ ಒಂದು ಸ್ಟ್ರಾಂಗ್ ಸೆಲ್ಲಿಂಗ್ ಕ್ಯಾಂಡಲ್ ಬರಬೇಕಾಗತ್ತೆ, ಓಕೆನಾ? ಈ ಥರ ಸ್ಟ್ರಾಂಗ್ ಸೆಲ್ಲಿಂಗ್ ಕ್ಯಾಂಡಲ್ ಬಂದಮೇಲೆ ನೆಕ್ಸ್ಟ್ ನಾವು ಡಿಸಿಷನ್ಸನ್ನು ಯಾವ ರೀತಿ ತೊಗೋಬೇಕಂದ್ರೆ ಒಂದು ಬುಲಿಶ್ ಕ್ಯಾಂಡಲ್ ಬರಬೇಕಾಗತ್ತೆ ಈ ರೀತಿ, ಓಕೆನಾ? ಈ ರೀತಿ ಎರಡು ಸ್ಟ್ರಾಂಗ್ ಆಗಿ ಬುಲಿಶ್ ಕ್ಯಾಂಡಲ್ ಬರಬೇಕಾಗುತ್ತೆ. ಓಕೆ, ಈ ಬುಲಿಶ್ ಕ್ಯಾಂಡಲ್ ಬಂದಮೇಲೆ ನೆಕ್ಸ್ಟ್ ಏನಾಗುತ್ತೆ, ಒಂದು ಪುಲ್ ಬ್ಯಾಕ್ ಬರುತ್ತೆ, ಓಕೆನಾ? ಈ ಪುಲ್ ಬ್ಯಾಕಲ್ಲಿ ನಾವು ಏನು ಅಬ್ಸರ್ವ್ ಮಾಡ್ತೀವಿ, ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ನಾವು ಆರ್ಡರ್ ಫ್ಲೋದಲ್ಲಿ ಏನೆಲ್ಲ ಅಬ್ಸರ್ವ್ ಮಾಡ್ತೀವಿ ಅಂದ್ರೆ ಮಾರ್ಕೆಟ್ನಲ್ಲಿ ಲಿಮಿಟ್ ಆರ್ಡರ್ ಅಂತೇಳಿ ಕರಿತೀವಿ. ಡಿಮ್ಯಾಂಡ್ ಝೋನಲ್ಲಿ ಒಂದು ಸ್ಟ್ರಾಂಗ್ ಆಗಿ ಒಂದು ಲಿಮಿಟ್ ಆರ್ಡರ್ನ ಟ್ರಿಗರ್ ಮಾಡ್ಕೊಳ್ತಾರೆ, ಓಕೆನಾ? ಆ ಲಿಮಿಟ್ ಆರ್ಡರ್ನ ಟ್ರಿಗರ್ ಮಾಡ್ಕೊಂಡ್ಮೇಲೆ ಮಾರ್ಕೆಟ್ನಲ್ಲಿ ಏನಾಗುತ್ತೆ, ಒಂದು ಬೌನ್ಸಿಂಗ್ ಬರುತ್ತೆ. ಆ ಬೌನ್ಸಿಂಗ್ನ ನಾವು ಏನು ಮಾಡ್ತಾ ಇರ್ತೇವೆ ಅಂದ್ರೆ ಅಬ್ಸರ್ವೇಷನ್ ಮಾಡ್ತಾ ಇರ್ತೇವೆ, ಓಕೆ. ಆ ಬೌನ್ಸಿಂಗ್ ಆಯ್ತಂದ್ರೆ ಅಲ್ಲಿ ಹಾಟ್ ಡೆಲ್ಟಾನ ಚೆಕ್ ಮಾಡ್ತಾರೆ. ಅಗ್ರೆಸಿವ್ ಆಗಿ ಏನಾದರೂ ಬಂತಂದ್ರೆ ಆ ಪಾಯಿಂಟಲ್ಲಿ ಡೆಲ್ಟಾ ಎಲ್ಲ ಪಾಸಿಟಿವ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅವಾಗ ಏನು ಮಾಡ್ತೀವಿ ನಾವು, ಟ್ರೇಡನ್ನು ಮಾಡ್ತೀವಿ. ಒಂದು ಸ್ಟ್ರಾಂಗ್ ಆಗಿ ಒಂದು ಮೊಮೆಂಟಮ್ ಸಿಗುವಂಥ ಚಾನ್ಸಸ್ ಇರುತ್ತೆ. ಎಲ್ಲಿವರೆಗೂ ಹೋಗುತ್ತಂದ್ರೆ 56,500 ಲೆವೆಲ್ವರೆಗೂ ಹೋಗುವಂಥ ಚಾನ್ಸಸ್ ಇರುತ್ತೆ, ಓಕೆನಾ, ಡಿಮ್ಯಾಂಡ್ ಝೋನಿಂದ. ಓಕೆ, ಈ ರೀತಿ ನಾವು ಏನು ಮಾಡ್ತಿದ್ದೇವೆ ಅಂದರೆ ಸೆಲ್ಲಿಂಗ್ ಪ್ರೈಸ್ ಇಲ್ಲಿ ಡಿಮ್ಯಾಂಡ್ ಝೋನಿಗೆ ಬಂದರೆ ಮಾತ್ರ ನಾವು ಈ ಥರ ಟ್ರೇಡಿಂಗ್ನ ಸೆಟಪ್ ಮಾಡ್ಕೊಳ್ತೀವಿ, ಓಕೆನಾ? ಇಲ್ಲ ಅಂದರೆ ಮತ್ತೆ ಯಾವುದೇ ಕಾರಣಕ್ಕೂ ಬರಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಟ್ರೇಡನ್ನು ಮಾಡ್ಲಿಕ್ಕೆ ಹೋಗಲ್ಲ ಈ ಲೆವೆಲ್ಗೆ, ಓಕೆನಾ? ಸೊ ಅದೇ ರೀತಿ ನೆಕ್ಸ್ಟ್ ಒಂದು ವೇಳೆ ಇದೇ ಪಾಯಿಂಟಿಂದ ಪ್ರೈಸ್ ಒಂದು ಮೇಲ್ಗಡೆ ಹೋದರೂ ಕೂಡ ಸೊ ನೆಕ್ಸ್ಟ್ ನಾವು ನೋಡೋದು ಈ ಲೆವೆಲಲ್ಲಿ, ಓಕೆನಾ, ಸೆಲ್ಲಿಂಗ್ ಸೈಡ್ನ ಟ್ರೇಡನ್ನು ಮಾಡ್ತೇವೆ, ಓಕೆನಾ? ಈ ಸೆಲ್ಲರ್ ಝೋನಿಂದ ಎನಿ ಟೈಮ್ ರಿಜೆಕ್ಷನ್ ಆಗಿ ಮತ್ತೆ ಪ್ರೈಸ್ ಬೀಳುವಂಥ ಚಾನ್ಸಸ್ ಇರುತ್ತೆ, ಓಕೆನಾ? ಈ ಥರ ನಾವು ಏನು ಮಾಡಬೇಕು, ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡಿಂಗ್ನ ಸೆಟಪ್ ಮಾಡ್ಕೋಬೇಕಾಗತ್ತೆ, ಓಕೆನಾ? ಸೊ ಅದೇ ರೀತಿ ನಿಫ್ಟಿಯಲ್ಲಿ ತಿಳಿಸ್ಕೊಡ್ತೇನೆ ಯಾವ ರೀತಿ ಅನಾಲಿಸಿಸ್ನ ಮಾಡಿ ಟ್ರೇಡಿಂಗ್ನ ಸೆಟಪ್ ಮಾಡ್ಕೋಬೇಕಂತೇಳಿ, ಓಕೆನಾ? ಇಲ್ಲಿ ನೋಡಿ, ಪ್ರೈಸ್ ಏನಾಗಿದೆ, ಇದೇ ಪಾಯಿಂಟಿಂದ ಏನಾಗಿದೆ, ಪ್ರೈಸ್ ಒಂದು ಸ್ಟ್ರಾಂಗ್ ಆಗಿ ಒಂದು ಸೆಲ್ಲಿಂಗ್ನ ಕ್ರಿಯೇಟ್ ಮಾಡ್ಕೊಂಡ್ ಬಂದಿದ್ದಾರೆ, ಓಕೆ. ಈ ಸ್ಟ್ರಾಂಗ್ ಆಗಿ ಸೆಲ್ಲಿಂಗ್ನ ಕ್ರಿಯೇಟ್ ಮಾಡಬೇಕಾದ್ರೆ ಇಲ್ಲಿ ಸ್ಟ್ರಾಂಗ್ ಆಗಿ ಸೆಲ್ಲರ್ಸ್ ಇದ್ದಾರೆ ಈ ಪಾಯಿಂಟಲ್ಲಿ, ಓಕೆ. ಇಲ್ಲಿ ಅಬ್ಸರ್ವ್ ಮಾಡಿ, ಫುಲ್ ಏನಾಗಿದೆ ಅಂದ್ರೆ ಸೆಲ್ಲರ್ಸ್ ಬಂದ್ಮೇಲೆ ಪ್ರೈಸ್ ಕೆಳಗಡೆ ಬೀಳಬೇಕಾಗಿತ್ತಲ್ವ, ಮತ್ತೆ ಅಲ್ಲಿ ಏನಾಗಿದೆ, ಬಾಟಮ್ ಅಲ್ಲಿ ಏನು ಮಾಡಿದ್ದಾರೆ, ಬೈಯರ್ಸ್ ಎಂಟ್ರಿ ಕೊಟ್ಟಿದ್ದಾರೆ, ಫುಲ್ ಹೋಲ್ಡ್ ಆಗಿದೆ, ಓಕೆನಾ? ಇದು ಫುಲ್ ಹೋಲ್ಡ್ ಆಗಿರೋದ್ರಿಂದ ಏನಾಗಿದೆ, ಪ್ರೈಸ್ ಸ್ಟಾಪ್ ಆಗಿದೆ. ಆಮೇಲೆ ಏನಾಗಿದೆ, ಒಂದು ಈ ಬೈಯರ್ಸ್ ಏನು ಮಾಡಿದ್ದಾರೆ ಅಂದ್ರೆ ನಿಧಾನಕ್ಕೆ ಇದನ್ನ ಬ್ರೇಕ್ಔಟ್ ಮಾಡ್ಲಿಕ್ಕೆ ಹೋಗಿದ್ದಾರೆ, ಓಕೆನಾ? ಇಲ್ಲಿ ಸೆಲ್ಲರ್ಸ್ ಏನು ಮಾಡಿದ್ದಾರೆ ಅಂದ್ರೆ ಮತ್ತೆ ಪ್ರೈಸ್ ಅನ್ನ ಅಟ್ಯಾಕ್ ಮಾಡಿದ್ದಾರೆ, ಓಕೆ. ಸೆಲ್ಲರ್ಸ್ ಈ ಬೈಯರ್ಗೆ ಸೆಲ್ಲರ್ ಅಟ್ಯಾಕ್ ಮಾಡಿದ್ದಾರೆ. ಆಮೇಲೆ ಮತ್ತೇನಾಗಿದೆ, ಸೆಲ್ಲಿಂಗ್ ಆಗಿ ಈ ಪಾಯಿಂಟ್ ಅಲ್ಲಿ ಬಂದು ಕ್ಲೋಸ್ ಆಗಿದೆ, ಓಕೆನಾ, ನಿಫ್ಟಿಯಲ್ಲಿ. ಓಕೆ, ಸೊ ಇವತ್ತಿನ ನಮ್ದು ಟ್ರೇಡ್ ಸೆಟಪ್ ಯಾವ ರೀತಿ ಇರುತ್ತೆ ಅಂದ್ರೆ ನಿಫ್ಟಿಯಲ್ಲಿ, ಓಕೆನಾ? ಸೊ ಇಲ್ಲಿ ನೋಡ್ಬೇಕಾಗುತ್ತೆ, ಓಕೆನಾ? ಇದು ಪ್ರೈಸ್ ಇದೇ ತರ ಒಂದು ಸ್ಟ್ರಾಂಗ್ ಆಗಿ ಸೆಲ್ಲಿಂಗ್ ಕ್ಯಾಂಡಲ್ ಆಗುತ್ತೆ, ಈ ತರ ಸ್ಟ್ರಾಂಗ್ ಆಗಿ ಸೆಲ್ಲಿಂಗ್ ಆಗಬೇಕಾಗತ್ತೆ, ಓಕೆ. ಈ ಸ್ಟ್ರಾಂಗ್ ಆಗಿ ಸೆಲ್ಲಿಂಗ್ ಆದ್ಮೇಲೆ ನಮ್ಮ ಲೊಕೇಶನ್ಗೆ ಬರಬೇಕಾಗುತ್ತೆ. ಯಾವ ಲೊಕೇಶನ್ ಅಂದ್ರೆ ಇದು ಡಿಮ್ಯಾಂಡ್ ಝೋನ್ ಇದೆ, ಓಕೆ. ನಮ್ದು ಇಲ್ಲಿ 24,860ಯಲ್ಲಿ ಒಂದು ಡಿಮ್ಯಾಂಡ್ ಝೋನ್ ಇದೆ. ಈ ಡಿಮ್ಯಾಂಡ್ ಝೋನಲ್ಲಿ ಏನಾದರೂ ಒಂದು ಪ್ರೈಸ್ ಈ ಥರ ಒಂದು ಪುಲ್ ಬ್ಯಾಕ್ ಬರುತ್ತೆ, ಓಕೆನಾ? ಈ ಥರ ಒಂದು ಸ್ಟ್ರಾಂಗ್ ಆಗಿ ಸೆಲ್ಲಿಂಗ್ ಆಗಿ ಹಿಂಗೆ ಮೇಲ್ಗಡೆ ಹೋಗಿ ಅಗೇನ್ ಈ ಥರ ಒಂದು ಪುಲ್ ಬ್ಯಾಕ್ ಬರುತ್ತೆ. ಈ ಪುಲ್ ಬ್ಯಾಕಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಡಿಸಿಷನ್ಸನ್ನು ತೊಗೊಳ್ತೇವೆ, ಓಕೆನಾ? ಈ ಪುಲ್ ಬ್ಯಾಕಲ್ಲಿ ಸ್ಮಾಲ್ ರಿಸ್ಕನ್ನು ತೊಗೊಂಡು ಬೈ ಸೈಡನ್ನು ಟ್ರೇಡನ್ನು ಮಾಡ್ತೇವೆ, ಓಕೆನಾ? ನಿಫ್ಟಿಲಿ ನಮಗೆ ಈ ಲೊಕೇಶನ್ಸ್ಗೆ ಬಂದರೆ ಮಾತ್ರ ನಾವು ಏನು ಮಾಡ್ತೀವಿ ಅಂದರೆ ಟ್ರೇಡಿಂಗ್ ಡಿಸಿಷನ್ಸನ್ನು ತೊಗೊಳ್ತೇವೆ. ಅದರ್ವೈಸ್ ಯಾವುದೇ ಕಾರಣಕ್ಕೂ ನಾವು ಮಿಡ್ಲಲ್ಲಿ ಯಾವುದೇ ಕಾರಣಕ್ಕೂ ಟ್ರೇಡಿಂಗ್ ಡಿಸಿಷನ್ಸನ್ನು ತೊಗೊಳ್ಳೋದಿಲ್ಲ, ಓಕೆ. ನಮ್ಮ ಲೊಕೇಶನ್ಗೆ ಬರಲೇಬೇಕಾಗತ್ತೆ, ಓಕೆ.
ಸೊ ನಾವು ಈ ರೀತಿ ನಾವು ಏನು ಮಾಡ್ತೀವಿ ಅಂದರೆ ನಿಫ್ಟಿಯಲ್ಲಿ ಮತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ನಾವು ಟ್ರೇಡಿಂಗ್ನ ಸೆಟಪ್ ಮಾಡ್ಕೊಂಡು ಟ್ರೇಡಿಂಗ್ ಡಿಸಿಷನ್ಸನ್ನು ತೊಗೊಳ್ತೀವಿ. ಯಾಕಂದರೆ ಮಾರ್ಕೆಟ್ನಲ್ಲಿ ಏನಾಗುತ್ತಂದರೆ ಸುಮ್ಮನೆ ನಾವು ಬೈ ಮಾಡ್ತೀವಿ, ಯಾವುದೇ ಪಾಯಿಂಟಲ್ಲಿ ಬೈ ಮಾಡ್ತಿರ್ತೀವಿ, ಯಾವುದೇ ಪಾಯಿಂಟಲ್ಲಿ ಸೆಲ್ಲಿಂಗ್ನ ಮಾಡ್ಲಿಕ್ಕೆ ಹೋಗ್ತಾ ಇರ್ತೀವಿ. ಮಾಡಬೇಕಾದ್ರೆ ಏನಾಗುತ್ತೆ ಅಂದರೆ ಮಾರ್ಕೆಟ್ನಲ್ಲಿ ಆ ಕ್ಯಾಂಡಲ್ದಲ್ಲಿ ಏನೆಲ್ಲ ಆ್ಯಕ್ಟಿವಿಟಿ ನಡೀತಾ ಇದೆ ಅಂತೇಳಿ ನಾವು ತಿಳ್ಕೊಬೇಕಾಗತ್ತೆ. ಅಂದಾಗ ಮಾತ್ರ ನಾವು ಏನು ಮಾಡ್ತೀವಿ, ಟ್ರೇಡಿಂಗ್ನಲ್ಲಿ ಸಕ್ಸಸ್ ಆಗ್ತೀವಿ, ಓಕೆನಾ? ಸೊ ಇದೇ ರೀತಿ ಎನಾಲಿಸಿಸ್ನ ಮಾಡಿ ಡೈಲಿ ಕೊಡ್ತಾ ಇರ್ತೀವಿ, ಓಕೆನಾ? ಸ್ಮಾಲ್ ಆಗಿ ರಿಸ್ಕ್ ತೊಗೊಂಡು ಟ್ರೇಡಿಂಗ್ ಸೆಟಪ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ. Thank you so much ಎಲ್ಲರಿಗೂ, ಧನ್ಯವಾದ.